Hello friends, welcome to my YouTube channel. ನಾನಿವತ್ತು ರೈಸ್ ಒಳಗೆ ಒಂದು ವೆರೈಟಿಯಾಗಿ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಇಲ್ಲಿ ನಾವು ಇದಕ್ಕೆ ಬಾನ ಅಂತಲೂ ಕರಿತೀವಿ, ಮಜ್ಜಿಗೆ ಅನ್ನ ಅಂತಲೂ ಕರಿತೀವಿ. ಒಮ್ಮೆ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಈ ಥರ ಉಂಡೆ ಮಾಡಿ ಟಿಫಿನ್ ಬಾಕ್ಸಿಗೆ ಹಾಕಿಕೊಟ್ರೆ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ರೈಸ್ ತಿನ್ನಲ್ಲ ಅನ್ನೋರು ಸಹಿತ ಇದನ್ನು ಈ ಥರ ಮಾಡಿಕೊಟ್ರೆ ಸ್ವಲ್ಪನೂ ಒಂದು ಅಗಳೂ ಅನ್ನ ಬಿಡು ಉಳ್ ಉಳ್ಸೋದಿಲ್ಲ, ಅಷ್ಟು ಎಂಜಾಯ್ ಮಾಡ್ಕೊಂಡು ತಿಂತಾರೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಹುಳಿ ಹುಳಿಯಾಗಿ. ಇದನ್ನ ಹೇಗೆ ಮಾಡೋದಪ್ಪ ಅಂತಂದರೆ, ನಾನಿಲ್ಲಿ ಒಂದೆರಡು ಗ್ಲಾಸ್ ಆಗುವಷ್ಟು ನೋಡಿ, ಇಷ್ಟಾದರೆ ಸಾಕು. ಮಜ್ಜಿಗೆನ ರಾತ್ರಿಯೇ ಸ್ವಲ್ಪ ಚೆನ್ನಾಗಿ ಜರಡಿ ಹಿಡಿದು ತೆಗೆದಿಟ್ಟಿದ್ದೆ, ಅಂದರೆ ಸಿಪ್ಪಿ ತೆಗೆದಿಟ್ಟಿದ್ದೆ. ಇಲ್ಲಿ ನೋಡಿ, ಇದಕ್ಕೆ ನಾನು ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ ತೊಗೊಂಡೀನಿ. ನಾನು ರೇಷನ್ ಅಕ್ಕಿ ತೊಗೊಂಡೀನಿ, ನೀವು ಯಾವ ಬೇಕಾದರೂ ಅಕ್ಕಿ ತೊಗೋಬೋದು, ನಡಿತೈತಿ. ಇಲ್ಲಿ ನಾವು ಇದನ್ನು ರಾತ್ರಿಯೇ ನೆನೆ ಇಡಬೇಕು. ಒಂದು ದಿನ ನಾವು ಬೆಳಗ್ಗೆ ಮಾಡ್ತೀವಿ ಅಂತಂದ್ರೆ ರಾತ್ರಿ ನೆನೆ ಇಡಬೇಕು, ಇಲ್ಲ ನಾವು ರಾತ್ರಿ ಮಾಡ್ಕೊತೀವಿ ಅಂದ್ರೆ ಬೆಳಗ್ಗೆನೇ ನೆನೆ ಇಡ್ಬೋದು. ನಿಮ್ದು ನಿಮ್ಗೆ ಯಾವ ಟೈಮಿಗೆ ಇದನ್ನು ತಿನ್ನಬೇಕು ಅನಿಸುತ್ತೋ ಅದಕ್ಕಿಂತ ಒಂದು ಐದಾರು ಗಂಟೆ ಮುಂಚೆನೇ ನೆನೆ ಇಟ್ಟರೆ ಚೆನ್ನಾಗಿರುತ್ತೆ ಇದು. ನೋಡಿ, ಇವನ್ನ ತೊಳೆದು ಇದ್ರೊಳಗೆ ರಾತ್ರಿಯೇ ನೆನೆ ಇಡಬೇಕು. ಅಂದರೆ ಸ್ವಲ್ಪ ರೇಷನ್ ಅಕ್ಕಿ ಆದರೆ ತುಂಬ ಟೇಸ್ಟಾಗಿರುತ್ತೆ. ಇದು ಏನು ಮತ್ತು ಮಿಕ್ಸ್ ಮಾಡೋದೇನೂ ಇಲ್ಲ ಇದ್ರಾಗ. ಜಸ್ಟ್ ಇದನ್ನು ರಾತ್ರಿನೇ ಸ್ವಲ್ಪ ತೊಳೆದು ಅಕ್ಕಿನ ಇದ್ರೊಳಗೆ ನೆನೆಸಿಟ್ಟರೆ ಸಾಕು. ಪ್ಯೂರ್ ಮಜ್ಜಿಗೆ ಇರಬೇಕು, ಸ್ವಲ್ಪ ಗಟ್ಟಿನೇ ಇರಲಿ ಮಜ್ಜಿಗೆ. ಅಂದರೆ ಎಷ್ಟು ಚೆನ್ನಾಗಿ ನೆನೀತೈತೋ ಅಷ್ಟು ಚೆನ್ನಾಗಿ ಬರುತ್ತೆ ಇದು ಬಾನ. ಇದನ್ನೆಲ್ಲ ನಾವು ಬಸ್ರಿ ಬುತ್ತಿ ಅಂತ ಕೊಡಬೇಕಾದ್ರೆ, ಅಂದರೆ ಪ್ರೆಗ್ನೆಂಟ್ ಇದ್ದ ಲೇಡಿ ಒಳಗೆ ಬೈಕಿ ಬುತ್ತಿ ಅಂತ ತೊಗೊಂಡು ಹೋಗುವಾಗ ಮಾಡ್ತಾರೆ. ನಾವು ಇದನ್ನ ಮನೆಯಲ್ಲಿ ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ. ಒಂದು ಅಥವಾ ಎರಡು ದಿನ ಇಟ್ಟರೂ ಏನೂ ಆಗಲ್ಲ ಇದು. ಈ ಥರ ನೋಡಿ ಚೆನ್ನಾಗಿ ಕಲಸಿ ನಾನು ರಾತ್ರಿಯೇ ನೆನೆ ಇಟ್ಟೆ. ಈಗ ಬೆಳಗ್ಗೆ ನೋಡಿ ಇದು ಕುಕ್ಕರಿಗೆ ಹಾಕಿ ಇಡ್ತಾಯಿದ್ದೀನಿ. ನಾವು ಹೇಗೆ ತೊಳೆದು ನೆನೆ ಇಟ್ಟಿದ್ವೋ ಅದನ್ನೆಲ್ಲವನ್ನು ಇದ್ರೊಳಗೆ ಕುಕ್ಕರ್ಗೆ ಟ್ರಾನ್ಸ್ಫರ್ ಮಾಡಬೇಕು. ಅನ್ನಕ್ಕೆ ಅಂದರೆ ಸ್ವಲ್ಪ ನೀರು ಜಾಸ್ತಿನೇ ಇರಲಿ, ಯಾಕಂದ್ರೆ ಎಷ್ಟು ಮೆತ್ತಗಾಗತ್ತೆ ಅನ್ನ ಅಷ್ಟು ರುಚಿಯಾಗಿ ಬರುತ್ತೆ ಇದು. ನೋಡಿ, ಇದನ್ನೆಲ್ಲ ತೊಳೆದು ಚೆನ್ನಾಗಿ ನೀರು ಹಾಕಬೇಕು. ಮತ್ತು ಇದಕ್ಕೆ ಉಪ್ಪು, ನಾವು ಎಷ್ಟು ಅನ್ನಕ್ಕೆ ಉಪ್ಪು ಹಾಕ್ತೀವೋ ಅದೇ ಥರ ಹಾಕಬೇಕು. ಮತ್ತು ನೀವು ಆಮೇಲೆ ಆಪ್ಷನಲ್ ಬೇಕಿದ್ದರೆ ನೋಡ್ಕೋಬೋದು. ನೋಡಿ, ಈ ಥರ ಒಂದು ಸೀಟಿ ಒಡೆಸಿದ ಮೇಲೆ ಈ ಥರ ಮೆತ್ತಗಾದರೆ ಸಾಕು. ಈಗ ಇದಕ್ಕೆ ನಾವು ಏನೇನು ಹಾಕಬೇಕಪ್ಪ ಅಂತಂದ್ರೆ ಸಣ್ಣದಾಗಿ ನೋಡಿ ಇಷ್ಟು ಮೆದುವಾದರೆ ಸಾಕು, ಅಂದರೆ ಉಂಡೆ ಕಟ್ಟೋಕೆ ಬರುತ್ತೆ, ಚೆನ್ನಾಗಿರುತ್ತೆ ಹುಳಿ ಹುಳಿಯಾಗಿ. ಇದಕ್ಕೆ ಯಾವುದೇ ಸೈಡ್ ಸಾಂಬಾರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ನೀವು ಹಾಕೊಂಡ್ರೆ ಹಾಕೋಬೋದು, ಅದು ಆಪ್ಷನಲ್. ನಿಮಗೆ ಸಾಂಬಾರು ಬೇಕಾದರೆ ಸಾಂಬಾರು ಹಾಕ್ಕೊಳ್ರಿ. ನೋಡಿ, ಇದ್ರೊಳಗೆ ನಾನು ಸಣ್ಣದಾಗಿ ಕಟ್ ಮಾಡೋದಂತ ಇದಕ್ಕಿಂತ ಸಣ್ಣದಾಗಿ ಕಟ್ ಮಾಡಬೇಕು. ನಾನು ಸ್ವಲ್ಪ ದೊಡ್ಡದಾಗೆ ಮಾಡಿದ್ದೀನಿ. ಇದಕ್ಕೆ ನಾನು ಏನೇನು ಜಜ್ಜಿ ಹಾಕ್ತಾಯಿದ್ದೀನಿ ಅಂದ್ರೆ ಕರಿಬೇವು, ಕೊತ್ತಂಬರಿ, ಸ್ವಲ್ಪ ಉಪ್ಪು. ನಾನಲ್ಲಿ ಕುಕ್ಕರ ಅನ್ನ ಬೇಯಿಸ್ಬೇಕಾದ್ರೆ ಸ್ವಲ್ಪ ಹಾಕಿದ್ದೆ. ಈಗ ಇನ್ನೊಂದು ಸ್ವಲ್ಪ ಕುಕ್ಕರ್ಗೆ ನೋಡಿಕೊಂಡು ಹಾಕಬೇಕು ಉಪ್ಪನ್ನು. ಇಲ್ಲಿನ ಕರಿಬೇವು, ಕೊತ್ತಂಬರಿ ಮತ್ತು ಜೀರಿಗೆ, ಉಪ್ಪು ಇದೆಲ್ಲವನ್ನು ಚೆನ್ನಾಗಿ ಜಜ್ಜಬೇಕು. ಬೆಳ್ಳುಳ್ಳಿ ಜಜ್ಜಬಾರ್ದು, ಹಾಗೆ ಸಣ್ಣದಾಗಿ ಕಟ್ ಮಾಡಿ ಹಾಕಬೇಕು. ಇದಿಷ್ಟ ಆದರೆ ಸಾಕು. ಇದನ್ನು ಚೆನ್ನಾಗಿ ಸ್ವಲ್ಪ ಅಂದರೆ ಪೂರ್ತಿ ಸಣ್ಣನೂ ಆಗಬಾರ್ದು, ಇದು ಇಷ್ಟ ಆದರೆ ಸಾಕು. ಈ ಥರ ಜಜ್ಕೊಂಡು ಅದರೊಳಗೆ ಹಾಕಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಥರ ಹಾಕಿ ಚೆನ್ನಾಗಿ ಕಲಿಸ್ಬೇಕು ಇದನ್ನು. ನೀವು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಕಲಸಿ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕ್ಬೋದು. ಇದು ಸ್ವಲ್ಪ ಬಿಸಿ ಇರೋದ್ರಿಂದ ತಟ್ಟೆಗೆ ಹಾಕ್ಕೊಂಡು ಉಂಡೆಯನ್ನು ಕಟ್ಟಬೇಕು. ನೀವು ಮಕ್ಕಳ ಬಾಕ್ಸಿಗೆ ಈ ಥರ ಉಂಡೆ ಮಾಡಿಕೊಡಿ, ಒಂದೂ ಉಂಡೆನೂ ಉಳಿಸೋದಿಲ್ಲ ಇದನ್ನು, ಅಷ್ಟು ಚೆನ್ನಾಗಿರುತ್ತೆ ಇದು. ಮತ್ತು ಇದ್ರ ಜೊತೆ ಸೈಡ್ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಆದರೆ ಇನ್ನೂ ಟೇಸ್ಟಾಗಿರುತ್ತೆ. ಯಾಕಂದರೆ ಇದು ಹುಳಿಯಾಗಿರುತ್ತಲ್ಲ, ಅದ್ರ ಜೊತೆ ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಆದ್ರಂತೂ ಇನ್ನೂ ತುಂಬ ಟೇಸ್ಟಾಗಿರುತ್ತೆ. ಇದನ್ನು ಲಾಸ್ಟಿಗೆ ನಿಮ್ಗೆ ಇನ್ನೂ ಗಟ್ಟಿ ಅನಿಸಿತ್ತಪ್ಪ ಅಂದ್ರೆ ಸ್ವಲ್ಪ ಮೊಸರು, ಗಟ್ಟಿ ಮೊಸರನ್ನು ಹಾಕಿ ತೆಳು ಮಾಡ್ಕೋಬೋದು ಇದನ್ನು. ಇಷ್ಟಾದರೆ ಸಾಕು. ನಿಮ್ಗೆ ಇನ್ನೂ ತೆಳು ಬೇಕಪ್ಪ ಅಂತಂದ್ರೆ ಗಟ್ಟಿ ಮೊಸರು ಹಾಕಿ ಕಲಸಿ. ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.